ಮೊದಲು ನಮ್ಮ ಗ್ರಾಮ ಸ್ವಚ್ಛ ಭಾರತ ಇದರಲ್ಲಿ ಹಸಿ ಕಣಸ ಒಣ ಕಸ ಎರಡು ಇಡೀ ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಪಂಚಾಯತಿ ಲೆವೆಲಲ್ಲಿ ತೆಗಿತಾ ಇದ್ದೀವಿ. ಮುತ್ಸಂದ್ರ ಗ್ರಾಮ ಪಂಚಾಯತಿಯಿಂದ ಮಾದರಿ ಗ್ರಾಮ ಮಾಡಬೇಕು ಅಂತ ಹೇಳ್ಬಿಟ್ಟು ಚರಂಡಿ ಕ್ಲೀನಿಂಗು ಡೈಲಿ ಕ್ಲೀನ್ ಮಾಡೋಂಗೆ ಮಾತಾಡಿ ಇದು ಮಾಡಿದ್ದೀವಿ. ಈಗ ಸ್ವಚ್ಛಗಾರರಿಗೆ ಡ್ರೆಸ್ಸು ಕೊಡು, ಈ ಯೂನಿಫಾರ್ಮ್ ಕೊಟ್ಟಿರೋದು ಎಲ್ಲ ಎರಡು ಎರಡು ವಾಹನ ಬಿಟ್ಟಿದ್ದೀವಿ. ಡೈಲಿ ಬೆಳಗ್ಗೆ ನಮ್ಮ ಗ್ರಾಮ ಪಂಚಾಯತಿ ಲಿಮಿಟಲ್ಲಿ ಎಲ್ಲ ಊರುಗಳಿಗೂ 10 ಗ್ರಾಮಗಳಿಗೂ ಹೋಗುತ್ತೆ. ಎಲ್ಲ ಗ್ರಾಮಗಳಲ್ಲೂ ಕ್ಲೀನಿಂಗು, ಚರಂಡಿ, ಚರಂಡಿ ಪಕ್ಕದಲ್ಲಿ ಹುಲ್ಲು ಇರ್ಬೋದು, ಕಸ ಕಡ್ಡಿ ಎಲ್ಲ ಕ್ಲೀನಿಂಗು ನಮ್ಮ ಗಿರೀಶ್ ಕಾಂಟ್ರಾಕ್ಟ್ರವರು ಒಳ್ಳೆ ನಮ್ಮೂರಲ್ಲಿ ಮುತ್ಸಂದ್ರ ಮಾದರಿ ಗ್ರಾಮ ಮಾಡಬೇಕು ಅಂತ ಅವ್ರು ಮಾಡಿದ್ದಾರೆ. ಮುತ್ಸಂದ್ರ ಗ್ರಾಮ ಆಲ್ರೆಡಿ. ಇನ್ನು ನೆಕ್ಸ್ಟ್ ಬೆಳಕೇರಿ, ಆಮೇಲೆ ಬೋಧನಸಳ್ಳಿ, ಮಶಾಣ, ಸ್ಕೂಲ್ ಜಾಗ, ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ ಎಲ್ಲನೂ ಸ್ವಚ್ಛತೆ ಮಾಡೋದ್ರಲ್ಲಿ ಗಿರೀಶ್ಗೆ ಅನುಭವ ಇದೆ, ಮಾಡ್ತಾಯಿದ್ದಾರೆ. ಅವ್ರು ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ.
ಈ ದಿನ ನಾವು ಮುತ್ಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಪ್ರಥಮ ಸಭೆಯಲ್ಲೇ ಏನು ನಾವು ತೀರ್ಮಾನ ಮಾಡಿದ್ವಿ, ನಾವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಮೂಲ ಸೌಕರ್ಯಕ್ಕೆ ಪ್ರಥಮ ಆದ್ಯತೆ ನೀಡಬೇಕು. ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿ ಬೆಂಗಳೂರು ಕೇಂದ್ರಕ್ಕೆ ಹತ್ತಿರ ಇರೋದ್ರಿಂದ ಇಲ್ಲಿ ಜನಸಂಖ್ಯೆಯೂ ಜಾಸ್ತಿ ಇದೆ. ಇಲ್ಲಿನ ಮೂಲ ಸಮಸ್ಯೆ ಬಂದು ಕಸ ನಿರ್ವಹಣೆಯೇ ಮೂಲ ಸಮಸ್ಯೆ. ಅದನ್ನು ನಾವು ಎಲ್ಲ ಸದಸ್ಯರು ಅಡ್ರೆಸ್ ಮಾಡಬೇಕು. ಅದರಿಂದ ಜನರಿಗೆ ತುಂಬ ಅನುಕೂಲ ಇದೆ ಅನ್ನೋ ನಿಟ್ಟಿನಲ್ಲೇ ಮೊದಲೇ ಸಭೆಯಲ್ಲೇ ಏನು ಮೊದಲು ಗ್ರಾಮ ಪಂಚಾಯಿತಿಯಲ್ಲಿ 6 ತಿಂಗಳಿಗೆ ಒಂದು ಬಾರಿ ಅಥವಾ ವರ್ಷಕ್ಕೊಂದು ಬಾರಿ ಕಸ ಚರಂಡಿಗಳಲ್ಲಿ ಕ್ಲೀನ್ ಮಾಡುವಂಥದ್ದು ಇರ್ಬೋದು, ಅಂಥದ್ದೆಲ್ಲ ಮಾಡ್ತಾ ಇದ್ದಿದ್ದನ್ನು ಪ್ರತಿ ತಿಂಗಳು ನಿಯಮಿತವಾಗಿ ಆಗಬೇಕು. ಪ್ರತಿ ಮನೆಯಲ್ಲಿ ನಾವೇನು ಒಣ ಕಸ ಕಲೆಕ್ಟ್ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಘಟಕ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಬೆಂಗಳೂರಿಗೆ ಇಲ್ಲಿ ಕಲೆಕ್ಟ್ ಆಗುವಂಥ ಕಸನ ಅಲ್ಲಿ ಸಾಗಿಸಬೇಕು. ಜನರಿಗೆ ನಾವು ಒಂದು ಒಳ್ಳೆಯ ಆರೋಗ್ಯ ದೃಷ್ಟಿಯಿಂದ ಈ ಒಂದು ಕ್ರಮ ತೆಗೆದುಕೊಳ್ಬೇಕು ಅಂತ ನಮ್ಮ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮೊದಲ ಸಭೆಯಲ್ಲೇ ನಿರ್ಣಯ ಕೈಗೊಂಡಿದ್ದರು. ಆ ಮೊದಲ ಸಭೆಯ ನಿರ್ಣಯವನ್ನು ಕೈಗೊಂಡಿರೋದನ್ನು ನಾವು ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮನೆಗೂ ಸ್ವಂತ ಗಾಡಿ ಹೋಗುತ್ತೆ, ಹಸಿ ಕಸ ಒಣ ಕಸ ಎರಡನ್ನೂ ಕಲೆಕ್ಟ್ ಮಾಡುತ್ತೆ. ಮತ್ತು ಪ್ರತಿ ಊರಿನ ಪ್ರತಿಯೊಂದು ಚರಂಡಿಯನ್ನು ಪ್ರತಿ ತಿಂಗಳು ನಿಯಮಿತವಾಗಿ ಕ್ಲೀನ್ ಮಾಡುವಂಥ ಕೆಲಸಕ್ಕೆ ನಾವು ಚಾಲನೆ ಮಾಡಿದ್ದೀವಿ. ನಾವು ಏನು ಮೊದಲು 2-3 ಸಿಬ್ಬಂದಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ವಿ, ಅದರಿಂದ ನಾವು ಸಮರ್ಪಕವಾಗಿ ಕಸ ನಿರ್ವಹಣೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಈ ನಿಟ್ಟಿನಲ್ಲಿ ನಾವು 2 ವಾಹನಗಳ ಹೊಸ ವಾಹನಗಳನ್ನು ಸಹ ನಾವು ಬಾಡಿಗೆಗೆ ಪಡೆದು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ಕೆ ಚಾಲನೆ ಮಾಡಿದ್ದೀವಿ. ಸಾರ್ವಜನಿಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಮನವಿ ಏನಂದರೆ, ಕಸನ ದಯವಿಟ್ಟು ಎಲ್ಲಂದರಲ್ಲಿ ಎಸಿಬೇಡಿ. ವಾಹನ ಪ್ರತಿದಿನ ನಿಮ್ಮ ಮನೆ ಹತ್ರ ಬರುತ್ತೆ, ಆ ವಾಹನಕ್ಕೆ ನೀವು ಕಸವನ್ನು ಕೊಟ್ಟರೆ ನಾವು ಶುಚಿತ್ವವನ್ನು ಕಾಪಾಡಬಹುದು, ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬಹುದು. ಬೇರೆಲ್ಲ ಕಾಮಗಾರಿಗಳು ನಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಆದರೂ ಪರವಾಗಿಲ್ಲ, ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡಬೇಕು ಅನ್ನುವುದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಒಂದು ಧ್ಯೇಯ ಆಗಿತ್ತು. ಅದಕ್ಕೆ ನಾವು ಇವತ್ತು ವಿದ್ಯುಕ್ತವಾಗಿ ಚಾಲನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಸಂಪನ್ಮೂಲದಿಂದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾ ಇದೆ. ಮಾದರಿ ಗ್ರಾಮ ಪಂಚಾಯಿತಿಗೆ ಹೊರಹೊಮ್ಮೋದಕ್ಕೆ ಏನೆಲ್ಲ ಸಾಧ್ಯತೆಗಳಿದೆಯೋ ಎಲ್ಲ ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.